ನಮಸ್ಕಾರ ವೀಕ್ಷಕರೇ. ಚೆಲುವಾಂತ ಚೆನ್ನಿಗ ಚೊಕ್ಕಣ್ಣನ ಕಥೆ, Kalyan Kumar ಅವರ ಸಿನಿಮಾ ಹಾಗೂ ಜೀವನ ಯಾನ ಕಥೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ Kalyan Kumar ಅವರ ಸಾಹಸ ಪ್ರವೃತ್ತಿಯ ಬಗ್ಗೆ ಮಾತನಾಡಿದ್ದೆ. ನೋಡಿ, ಕುಮಾರತ್ರಯರು ಅಂತ ನಾವು rajkumar, Kalyan Kumar ಹಾಗೂ udaykumar ಅವರನ್ನು ಕನ್ನಡ ಚಿತ್ರರಂಗದಲ್ಲಿ ಸ್ಮರಿಸ್ಕೊಳ್ತೀವಿ. ಅವರಲ್ಲಿ rajkumar ಅವರಿಗೆ ಬಾಲ್ಯದಿಂದಲೂ ನಾಟಕದ ಸಹವಾಸ ಇತ್ತು. ಅವರ ಜೀವನೋಪಾಯವೇ ನಾಟಕಾಭಿನಯ ಆಗಿತ್ತು. ಯಾಕೆಂದರೆ ಅವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಕೂಡ ನಾಟಕದ ಮೇಷ್ಟ್ರಾಗಿದ್ದರು, ಕಲಾವಿದರಾಗಿದ್ದರು. ಹಾಗಾಗಿ rajkumar ಅವರಿಗೆ ನಾಟಕಗಳಲ್ಲಿ ಅಭಿನಯಿಸೋದು ಅನಿವಾರ್ಯವಾಗಿತ್ತು. ಅವರು ಯೌವನಕ್ಕೆ ಬರುವವರೆಗೂ ಆ ಕೆಲಸವನ್ನು ಮಾಡ್ಕೊಂಡು ಬಂದರು. ಆದರೆ ಯಾವತ್ತೂ rajkumar ಅವರು ನಾನು ಚಿತ್ರರಂಗಕ್ಕೆ ಹೋಗಬೇಕು ಅಂತ ಬಯಸಿದವರಲ್ಲ. ಆದರೆ ಅವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರಿಗೆ ತಮ್ಮ ಮಗನಲ್ಲಿ ಇರುವ ಪ್ರತಿಭೆ ಗೊತ್ತಿತ್ತು. ಇವತ್ತಲ್ಲ ನಾಳೆ ಈತ ಕನ್ನಡ ಚಿತ್ರರಂಗದಲ್ಲಿ ಬೆಳಗುತ್ತಾನೆ, ಇವನಿಗೆ ಒಂದು ಅವಕಾಶ ಸಿಕ್ಕಬೇಕು ಅಷ್ಟೇ ಅನ್ನುವ ಒಂದು ಬಯಕೆ ಅವರಲ್ಲಿತ್ತು. ಅದಕ್ಕಾಗಿ ಅವರು ತಮ್ಮ ಪರಿಚಿತರಲ್ಲಿ ಸಾಕಷ್ಟು ಕೇಳಿಕೊಂಡಿದ್ದರು. ಅವರ ಆಸೆ ಅವರಿದ್ದಾಗ ಫಲಿಸಲಿಲ್ಲ, ಆದರೆ ಅವರ ನಂತರ ಅದು ಫಲಿಸ್ತು. ಅದು HLN ಸಿಂಹ ಅವರಾಗಿರಬಹುದು, ಅಥವಾ ದುಮ್ಮಿ ಮುರುಗೆಪ್ಪನವರಾಗಿರಬಹುದು, ಇಲ್ಲ ನಮ್ಮ ಗುಬ್ಬಿ ವೀರಣ್ಣನವರಾಗಿರಬಹುದು. ಅನೇಕ ಗಣ್ಯ ವ್ಯಕ್ತಿಗಳ ಸಹಕಾರದಿಂದಾಗಿ rajkumar ಅವರು ಚಿತ್ರರಂಗಕ್ಕೆ ಬರೋದಕ್ಕೆ ಅವಕಾಶ ಆಯಿತು. ಇನ್ನು ಕುಮಾರತ್ರಯರಲ್ಲಿ ಇನ್ನೊಬ್ಬರಾದ udaykumar ಅವರ ಬಗ್ಗೆ ನಾವು ಈಗಾಗಲೇ ಸಂಚಿಕೆಗಳನ್ನು ಮಾಡಿದ್ದೀವಿ. udaykumar ಅವರು ಒಬ್ಬ ಅದ್ಭುತ ವಾಗ್ಮಿ, ಭಾಷಣಕಾರರು. ಅವರ ಧ್ವನಿ ತುಂಬ ಚೆನ್ನಾಗಿತ್ತು, ಜೊತೆಗೆ ಸಾಹಿತ್ಯದಲ್ಲಿ ಆಸಕ್ತಿ ಇತ್ತು. ಅವರು ಕೂಡ ಮನೆಯಿಂದ ಮುನಿಸ್ಕೊಂಡು ಬೆಂಗಳೂರಿಗೆ ಬಂದು ತಮ್ಮ ಬದುಕನ್ನು ಕಟ್ಕೊಳ್ತಾ ಇದ್ದರು. ಅಲ್ಲಿ ಅವರ ವಾಗ್ವೈಖರಿಯನ್ನು ನೋಡಿ ಬಿ ಜಯಮ್ಮನವರು ಅವರನ್ನು ನಾಟಕ ರಂಗಕ್ಕೆ ಕರ್ಕೊಂಡು ಹೋಗ್ತಾರೆ. ಅದಾದ ಮೇಲೆ ಅವರಿಗೆ ಚಿತ್ರರಂಗದ ಅವಕಾಶ ಸಿಕ್ಕುತ್ತೆ. ಆದರೆ ನಮ್ಮ Kalyan Kumar ಇದ್ದಾರಲ್ಲ, ಅವರು ಮಾತ್ರ ಸಾಹಸದಿಂದಲೇ ಚಿತ್ರರಂಗಕ್ಕೆ ಬಂದವರು. ಯಾಕೆಂದರೆ ಅವರಿಗೆ ಬಾಲ್ಯದಿಂದಲೇ ನಾನು ಚಿತ್ರನಟನ ಆಗಬೇಕು ಅನ್ನೋ ಆಸೆ ಇತ್ತು. ಅದಕ್ಕಾಗಿ ಮದ್ರಾಸಿಗೆ ಓಡಿ ಹೋದರು, ಅಲ್ಲಿ ವಿಫಲರಾದರು. ಅಲ್ಲಿಂದ ಮತ್ತೆ ಬೆಂಗಳೂರಿಗೆ ಬಂದರು. ಮುಂಬೈಗೆ ಒಂದಿಷ್ಟು ಪೂರ್ವ ಸಿದ್ಧತೆಯೊಂದಿಗೆ ಹೋದರು, ಅಲ್ಲಿ ಕೂಡ ವಿಫಲರಾದರು. ಮತ್ತೆ ಬೆಂಗಳೂರಿಗೆ ಬಂದರು. ಆದರೂ ಛಲ ಬಿಡದೆ ನಾಟಕಗಳಲ್ಲಿ ಒಂದಿಷ್ಟು ಪರಿಣತಿಯನ್ನು ಸಾಧಿಸಿ ಅದಾದ ಮೇಲೆ ನೇರವಾಗಿ ಚಿತ್ರರಂಗಕ್ಕೆ ಬಂದರು. ಆದರೂ Kalyan Kumar ಅವರು ನಾಟಕವನ್ನು ಮರೀಲಿಲ್ಲ. ಚಿತ್ರರಂಗಕ್ಕೆ ಬಂದ ಮೇಲೆ ತಮ್ಮ ಏಳು ಬೀಳಿನ ಆ ಕಾಲದಲ್ಲಿ ಯಾವಾಗ ಸಿನಿಮಾಗಳಲ್ಲಿ ಅವಕಾಶ ಇರಲಿಲ್ವೋ ಅಥವಾ ಅವಕಾಶ ಇದ್ರೂ ಯಾರಾದರೂ ಕಾಂಟ್ರಾಕ್ಟರ್ಸ್ ಬಂದು ನಾಟಕವನ್ನು ಮಾಡಿಕೊಡ್ಬೇಕು ಅಂದಾಗ ರೇವತಿಯವರ ಜೊತೆಯಲ್ಲಿ ತಮ್ಮದೇ ಒಂದು ತಂಡವನ್ನು ಕಟ್ಟಿಕೊಂಡು ನಾಟಕಗಳನ್ನು ಕೂಡ ಪ್ರದರ್ಶನ ಮಾಡಿದ್ರು. ಇನ್ನು rajkumar ಅವರು ಚಿತ್ರರಂಗದಲ್ಲಿ ಕಲಾವಿದರಾಗಿ ಬೆಳೆದರು, ಗಾಯಕರಾಗಿದ್ದರೂ ಕೂಡ, ತಾವೇ ಸ್ವತಃ ಉತ್ತಮ ಗಾಯಕರಾಗಿದ್ದರೂ ಕೂಡ ಎಲ್ಲೋ ಸಾಂದರ್ಭಿಕವಾಗಿ ಒಂದೆರಡು ಹಾಡುಗಳನ್ನು ಆರಂಭದಲ್ಲಿ ಹಾಡಿದ್ರು. ಅದಾದ ಮೇಲೆ PB Srinivas ಅವರಿಗೆ ಅವಕಾಶಗಳನ್ನು ಕೊಟ್ಟರು. ಮುಂದೆ ಒಂದು ವಿಚಿತ್ರ ಸನ್ನಿವೇಶದಲ್ಲಿ ಅವರೇ ಮತ್ತೆ ಗಾಯಕರಾಗಿ ಪ್ರತಿಷ್ಠಾಪಿತರಾದರು. ಅದು ಎಲ್ರಿಗೂ ಗೊತ್ತಿರುವಂಥ ಕತೆ. ಇನ್ನು udaykumar ಅವರು ಚಲನಚಿತ್ರ ಅಭಿನಯದ ಜೊತೆಯಲ್ಲಿ ಸಾಹಿತ್ಯ ಹಾಗೂ ನಾಟಕಾಭಿನಯವನ್ನು ಸಾಕಿಕೊಂಡು ಹೋದರು. ಆದರೆ Kalyan Kumar ಅವರು ಸಿನಿಮಾ ಜೀವನಕ್ಕೆ ಬಂದ ಮೇಲೆ ನಾಟಕಗಳನ್ನು ಮಾಡಿದ್ರೂ ಕೂಡ ಆ ಸಿನಿಮಾದಿಂದ ಬಂದ ಸಂಪಾದನೆಯಲ್ಲಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳಿ ಮತ್ತೆ ಚಿತ್ರರಂಗದಲ್ಲಿಯೇ ಅದೃಷ್ಟವನ್ನು ಹುಡುಕ್ತಾರೆ, ನಿರ್ಮಾಪಕರಾಗ್ತಾರೆ, ನಿರ್ದೇಶಕರಾಗ್ತಾರೆ. ಆ ಎಲ್ಲ ಕಥೆಗಳನ್ನು ನಿಮಗೆ ಹೇಳಿದ್ದೀವಿ. ನೋಡಿ, ಈ ಕುಮಾರತ್ರಯರಲ್ಲಿ ಯಾರೂ ಇಮೇಜಿಗೆ ಕಟ್ಟು ಬಿದ್ದವರಲ್ಲ. rajkumar ಅವರು ಸಹ ಆರಂಭದಲ್ಲಿ ಪೋಷಕ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಜೊತೆಗೆ ಕಥೆಗೆ ಪೂರಕವಾಗಿದ್ದಾಗ ನೆಗೆಟಿವ್ ಅಂಶಗಳಿದ್ದಂಥ ಚಿತ್ರಗಳಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಇನ್ನು udaykumar ಅವರು ನಾಯಕರಾಗಿ, ಪೋಷಕ ಕಲಾವಿದರಾಗಿ, ಜೊತೆಯಲ್ಲಿ ಅವರು ಒಬ್ಬ ಖಳನಾಯಕನಾಗಿ ಪ್ರತಿಷ್ಠಾಪಿತರಾಗಿದ್ದರಿಂದಾಗಿ ನೆಗೆಟಿವ್ ಪಾತ್ರಗಳು ಅವರ ಜೀವನದ ಭಾಗವೇ ಆಗಿ ಹೋಗಿತ್ತು. ಆದ್ದರಿಂದ ಅವರು ಆ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥದ್ದೇನೂ ಇರಲಿಲ್ಲ. ಆದರೆ ಒಬ್ಬ Kalyan Kumar ಅವರು ತಮಗಿದ್ದ ಒಂದು ಲವರ್ ಬಾಯ್ ಇಮೇಜಿನ ಜೊತೆಯಲ್ಲಿ ಸಹ ಅವರು ಅವಕಾಶಗಳು ಬಂದಾಗ ಯಾವುದೇ ಪಾತ್ರವನ್ನು ಕೂಡ ಒಬ್ಬ ಕಲಾವಿದನಾಗಿ ನೋಡಿದ್ರೆ ಹೊರತು ಈ ಪಾತ್ರವನ್ನು ಮಾಡೋದ್ರಿಂದ ನನ್ನ ಇಮೇಜ್ ಏನಾಗುತ್ತೆ, ಮುಂದೆ ನನ್ನ ಚಿತ್ರ ಜೀವನದಲ್ಲಿ ಏನಾದರೂ ಏರುಪೇರುಗಳಾಗಬಹುದಾ, ಈ ರೀತಿಯ ಯಾವ ಆಲೋಚನೆಯನ್ನು ಅವರು ಮಾಡಲಿಲ್ಲ. ನೋಡಿ, ಮೈಸೂರು ಟಾಂಗ, ಬೆಳ್ಳಿ ಮೋಡ, ಅರಿಶಿನ ಕುಂಕುಮ ಇಂಥ ಚಿತ್ರಗಳಲ್ಲಿ ಅವರು ಮಾಡಿದ್ದು ನೆಗೆಟಿವ್ ರೋಲ್ಗಳನ್ನೇ. ಎಷ್ಟೋ ಜನ ಹಿತೈಷಿಗಳು ಹೇಳಿದ್ರು, ಈ ಪಾತ್ರಗಳನ್ನು ಮಾಡಿದ್ರಿಂದ ನಿನಗೆ ಒಂದು ರೀತಿಯಲ್ಲಿ ಜನಪ್ರಿಯತೆ ಕಡಿಮೆ ಆಗುತ್ತೆ, ನಿನ್ನ ಚಿತ್ರಜೀವನಕ್ಕೆ ಇದು ಹೊಡೆತ ಬೀಳುತ್ತೆ ಅಂತ. ಆದರೆ ಅವರು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಅವರು ಆಪ್ತೇಷ್ಟರಲ್ಲಿ ಯಾವಾಗಲೂ ಹೇಳೋರು, ನಾನೊಬ್ಬ ಕಲಾವಿದ, ಎಂಥ ಪಾತ್ರ ಬಂದರೂ ನಾನು ಮಾಡಬೇಕು ಅಂತ. ಇನ್ನು ಕನ್ನಡ ಚಿತ್ರರಂಗದ ಬೆಳವಣಿಗೆಯಲ್ಲಿ ಈ ಕುಮಾರತ್ರಯರ ಕೊಡುಗೆಗಳನ್ನು ನಾವು ಈಗಾಗಲೇ ನಿಮ್ಮ ಮುಂದೆ ಇಟ್ಟಿದ್ದೀವಿ. ನೋಡಿ, rajkumar ಅವರು ಕಮರ್ಷಿಯಲ್ ಚಿತ್ರಗಳ ನಾಯಕರಾಗಿದ್ದರೂ ಸಹ ನಾಂದಿ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಸರ್ವಮಂಗಳ, ಉಯ್ಯಾಲೆ ಹೀಗೆ ವಿಭಿನ್ನ ಕಥೆಯ ಚಿತ್ರಗಳಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಕನ್ನಡದ ಮೊದಲ ಕಾದಂಬರಿ ಆಧಾರಿತ ಚಿತ್ರ ಕರುಣೆಯ ಕುಟುಂಬದ ಕಣ್ಣು, ಆ ಸಿನಿಮಾಗಾಗಿ ಅವರು ಧೂಮಪಾನ ಮದ್ಯಪಾನಗಳನ್ನು ಮಾಡಬೇಕಾಗಿ ಬಂದರೆ ಅದನ್ನು ಕೂಡ ಒಪ್ಕೋತಾರೆ. ಇನ್ನು udaykumar ಅವರ ಪಾತ್ರ ನಿರ್ವಹಣೆ ಬಗ್ಗೆ ಹೇಳೋದಾದರೆ ನಿಮಗೆ ಒಂದು ಹೇಮಾವತಿ, ಒಂದು ಬಿಳಿ ಹೆಂಡತಿ, ಇನ್ನೊಂದು ಚಂದವಳ್ಳಿಯ ತೋಟ, ಈ ಚಿತ್ರಗಳೇ ಸಾಕು ಅವರು ಕನ್ನಡ ಚಿತ್ರರಂಗವನ್ನು ಬೆಳೆಸಿರುವ ರೀತಿಯನ್ನು ನಾವು ಕಂಡುಕೊಳ್ಳಲಿಕ್ಕೆ. ಆದರೆ Kalyan Kumar ಅವರು ಮಾಡಿದ ಅನೇಕ ಸಾಧನೆಗಳು ಕನ್ನಡ ಚಿತ್ರರಂಗದ ಇತಿಹಾಸವನ್ನು ಬರೆಯುವಾಗ ಎಷ್ಟೋ ಜನ ಮರ್ತಿದ್ದಾರೆ. ಯಾಕೆಂದರೆ ಆ ಬಗ್ಗೆ ದಾಖಲೆಗಳನ್ನು ನಾವು ಹುಡುಕ್ತಾ ಹೋದಾಗ, ಅಧ್ಯಯನ ಮಾಡಿದಾಗ ನಮಗೆ ಎಲ್ಲೋ ಒಂದು ಕಡೆ Kalyan Kumar ಅವರಿಗೆ ಸಿಗಬೇಕಾದಂಥ ಗೌರವ ಸಿಕ್ಕಲಿಲ್ಲ ಅಂತ ಅನಿಸುತ್ತೆ. ನೋಡಿ, Kalyan Kumar ಅವರು ನಾಯಕರಾಗಿ ಅಭಿನಯಿಸಿದ ಮೊದಲ ಚಿತ್ರ ನಟಶೇಖರ.
ಆ ಚಿತ್ರಕ್ಕೆ ಸಂಭಾಷಣೆಯನ್ನು ಬರೆದವರು ಕನ್ನಡದ ಪ್ರಸಿದ್ಧ ಹಾಸ್ಯ ಸಾಹಿತಿಗಳಾದಂಥ ನಾಡಿಗೇರ ಕೃಷ್ಣರಾಯರು. ಅಂದರೆ ಚಲನಚಿತ್ರರಂಗದ ಬೆಳವಣಿಗೆಯಲ್ಲಿ ಸಾಹಿತಿಗಳು, ಸಂಗೀತ ದಿಗ್ಗಜರು ಇವರ ಪ್ರತಿಭೆಯನ್ನೆಲ್ಲ ಸಮರ್ಥವಾಗಿ ಕನ್ನಡ ಚಿತ್ರರಂಗ ಬಳಸಿಕೊಂಡಂಥ ಅನೇಕ ಉದಾಹರಣೆಗಳಿದೆ. ಅಲ್ಲಿ ಕೂಡ ನಾವು Kalyan Kumar ಅವರ ಹೆಜ್ಜೆ ಗುರುತುಗಳನ್ನು ನೋಡಬಹುದು. ಈ ನಿಟ್ಟಿನಲ್ಲಿ ಎಂ.ವಿ. ಕೃಷ್ಣಸ್ವಾಮಿಯವರು ನಿರ್ದೇಶನ ಮಾಡಿರುವಂಥ ಎರಡು ಚಿತ್ರಗಳನ್ನು ಇಲ್ಲಿ ನಾವು ಜ್ಞಾಪಿಸ್ಕೊಳ್ಳೇಬೇಕು. ನೋಡಿ, ಕನ್ನಡ ಚಿತ್ರರಂಗದ ಬೆಳವಣಿಗೆಯಲ್ಲಿ ಹೊಸ ಹಾದಿಯನ್ನು ತುಳಿದಂಥ ಅನೇಕ ಚಿತ್ರಗಳ ಬಗ್ಗೆ ನಾನು ಈಗಾಗಲೇ ಮಾತಾಡಿದೆ. ಆ ಚಿತ್ರಗಳಲ್ಲಿ ನಾಂದಿ ಇರಬಹುದು ಅಥವಾ ಸರ್ವಮಂಗಳ, ಉಯ್ಯಾಲೆ, ಹೇಮಾವತಿ, ಈ ಚಿತ್ರಗಳೆಲ್ಲ ಯಶಸ್ವಿಯಾಗಿದ್ದರಿಂದಾಗಿ ಆ ಚಿತ್ರಗಳನ್ನು ನಾವು ಉಲ್ಲೇಖ ಮಾಡ್ತೀವಿ. ಆದರೆ Kalyan Kumar ಅವರ ಚಿತ್ರಗಳು ಹೊಸತನದಿಂದ ಕೂಡಿದ್ರೂ ಕೂಡ ಅವುಗಳು ವ್ಯಾಪಾರಿ ದೃಷ್ಟಿಯಿಂದ ಯಶಸ್ವಿ ಆಗದೇ ಇರುವ ಕಾರಣಕ್ಕೆ ಇತಿಹಾಸದಲ್ಲಿ ಅದು ದಾಖಲಾಗದೆ ಉಳಿದು ಹೋಗ್ತಾ ಇದೆ. ಆ ಕೆಲಸ ಆಗಬಾರ್ದು, ಅವರಿಗೆ ಸಿಗುವಂಥ ಗೌರವ ಸಿಗಬೇಕು. ಅದಕ್ಕಾಗಿ ಆ ಚಿತ್ರಗಳ ವೈಶಿಷ್ಟ್ಯಗಳನ್ನು ಇಲ್ಲಿ ನಿಮಗೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಒಂದು ಸುಬ್ಬಾಶಾಸ್ತ್ರಿ ಚಿತ್ರ, ಇನ್ನೊಂದು ಪಾಪಪುಣ್ಯ ಚಿತ್ರ. ಈ ಎರಡೂ ಚಿತ್ರಗಳನ್ನು ನಿರ್ದೇಶನ ಮಾಡಿದವರು ಎಂ.ವಿ. ಕೃಷ್ಣಸ್ವಾಮಿಯವರು. ಈ ಎಂ.ವಿ. ಕೃಷ್ಣಸ್ವಾಮಿಯವರು ಕೂಡ Kalyan Kumar ಅವರ ದೂರದ ಬಂಧುಗಳೇ ಆಗಿದ್ದರು. ನೋಡಿ, ಸುಬ್ಬಾಶಾಸ್ತ್ರಿ ಚಿತ್ರದ ಕಥೆ ಕನ್ನಡ ನಾಡಿನಲ್ಲಿ ತಮ್ಮ ದೇವರು ಕೃತಿಯಿಂದ ಪ್ರಸಿದ್ಧರಾಗಿರುವಂಥ ಎ.ಎನ್. ಮೂರ್ತಿರಾಯರ ಆಷಾಢಭೂತಿ ನಾಟಕವನ್ನು ಆಧರಿಸಿ ತೆಗೆದಂಥ ಚಿತ್ರ. ಈ ಚಿತ್ರದಲ್ಲಿ ಕೂಡ Kalyan Kumar ಅವರದ್ದು ಒಂದು ನೆಗೆಟಿವ್ ಪಾತ್ರ. ಅಂದರೆ ಶಂಕರಪ್ಪ ಅಂತ ಒಬ್ಬ ಗೃಹಸ್ಥರು, ಆ ಪಾತ್ರವನ್ನು ಅಶ್ವಥ್ ಅವರು ಮಾಡಿದ್ದಾರೆ. ಅವರು ಅಚಾನಕ್ಕಾಗಿ ತಮಗೆ ಪರಿಚಿತನಾದಂಥ ಸುಬ್ಬಾಶಾಸ್ತ್ರಿಯನ್ನು ತುಂಬ ನಂಬಿ ಮನೆಗೆ ಕರ್ಕೊಂಡು ಹೋಗ್ತಾರೆ, ಮನೆಯ ಮಗನ ಹಾಗೆ ಸಾಕ್ತಾರೆ. ಅವರ ಮನೆಯಲ್ಲಿ ಎಲ್ಲರೂ ಅದನ್ನು ವಿರೋಧಿಸ್ತಾರೆ, ಅಷ್ಟೊಂದು ನಂಬಬಾರ್ದು ಒಬ್ಬ ವ್ಯಕ್ತಿನ ಅಂತ. ಆದರೆ ಶಂಕರಪ್ಪ ಆತನನ್ನು ತುಂಬ ನಂಬಿರ್ತಾರೆ. ಕೊನೆಯಲ್ಲಿ ತಮ್ಮ ಆಸ್ತಿಯನ್ನೆಲ್ಲ ಅವನಿಗೆ ಬರೆದು ಕೊಡ್ತಾರೆ. ಆದರೆ ಆತ ಕೊನೆಯಲ್ಲಿ ತನ್ನ ಆಷಾಢಭೂತಿತನವನ್ನು ತೋರಿಸ್ತಾನೆ, ಅವರನ್ನು ಮನೆಯಿಂದ ಹೊರಗೆ ಹಾಕ್ತಾನೆ. ಇಂಥದ್ದೊಂದು ಪಾತ್ರವನ್ನು Kalyan Kumar ಅವರು ಒಪ್ಕೊಂಡು ಆ ಚಿತ್ರದಲ್ಲಿ ನಿಭಾಯಿಸಿದ್ದಾರೆ. ಈ ಚಿತ್ರದ ವೈಶಿಷ್ಟ್ಯಗಳು ಅಲ್ಲಿಗೆ ಮುಗಿಲಿಲ್ಲ. ನೋಡಿ, ಈ ಚಿತ್ರದ ಸಂಗೀತ ನಿರ್ದೇಶಕರು ವೀಣಾ ದೊರೆಸ್ವಾಮಿ ಅಯ್ಯಂಗಾರವರು ಹಾಗೂ ಎಸ್ ಕೃಷ್ಣಮೂರ್ತಿಯವರು. ಅಂದರೆ ಕನ್ನಡ ಸಾಹಿತ್ಯ ಲೋಕ ಹಾಗೂ ಸಂಗೀತ ಲೋಕದ ದಿಗ್ಗಜರನ್ನು ಒಳಗೊಂಡಿದ್ದಂಥ ಒಂದು ಚಿತ್ರ, ನಿರೂಪಣೆಯ ದೃಷ್ಟಿಯಿಂದ ಕೂಡ ಒಂದು ಹೊಸತನದಿಂದ ತುಂಬಿದ್ದಂಥ ಚಿತ್ರ ಇದು. ನಂತರ ಬಿಡುಗಡೆಯಾದ ಪಾಪಪುಣ್ಯ ಚಿತ್ರದ ವಿಚಾರಕ್ಕೆ ಬಂದರೆ, ಈ ಚಿತ್ರದ ಕಥೆಯನ್ನು ಬರೆದವರು ಕನ್ನಡದ ಪ್ರಖ್ಯಾತ ಸಾಹಿತಿಗಳಾದಂಥ ವಿ. ಸೀತಾರಾಮಯ್ಯನವರು. ಅವರ ಶ್ರೀಶೈಲ ಶಿಖರ ನಾಟಕವನ್ನು ಆಧರಿಸಿ ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ರು. ಅಲ್ಲಿ ಕೂಡ Kalyan Kumar ಅವರು ಒಂದು ನೆಗೆಟಿವ್ ಛಾಯೆಯ ಪಾತ್ರವನ್ನು ನಿರ್ವಹಣೆ ಮಾಡಿದ್ರು. ಚಿತ್ರ ಖಂಡಿತವಾಗಿಯೂ ಒಂದು ವೈಶಿಷ್ಟ್ಯತೆಯಿಂದ ಕೂಡಿತ್ತು, ವಿಶೇಷವಾದ ಆಕರ್ಷಣೆಯನ್ನು ಹೊಂದಿತ್ತು. ಆದರೆ ವ್ಯಾಪಾರಿ ದೃಷ್ಟಿಯಿಂದ ಚಿತ್ರ ಯಶಸ್ವಿ ಆಗಲಿಲ್ಲ. ಪಾಪಪುಣ್ಯದ ಚಿತ್ರದ ಕತೆ ತುಂಬ ಸ್ವಾರಸ್ಯಕರವಾಗಿದೆ. ಶ್ರೀಶೈಲ ಶಿಖರಂದೃತ್ವ ಪುನರ್ಜನ್ಮನ ವಿದ್ಯತೆ ಅಂತ ಒಂದು ಮಾತಿದೆ. ಅಂದರೆ ಶ್ರೀಶೈಲ ಶಿಖರವನ್ನು ದರ್ಶನ ಮಾಡೋದ್ರಿಂದಲೇ ಪುನರ್ಜನ್ಮನ ವಿದ್ಯತೆ, ಅಂದರೆ ಮರುಜನ್ಮ ಇಲ್ಲ, ಅಂದರೆ ಏನು, ಮುಕ್ತಿ ಸಿಕ್ಕತ್ತೆ ಅಂತ. ಈ ವಿಚಾರವಾಗಿ ಕೈಲಾಸದಲ್ಲಿ ಶಿವಗಣಗಳೆಲ್ಲ ಒಂದು ಚರ್ಚೆಯನ್ನು ಮಾಡ್ತಾರೆ. ಶ್ರೀಶೈಲ ಶಿಖರ ದರ್ಶನ ಮಾತ್ರದಿಂದಲೇ ಮುಕ್ತಿ ಸಿಕ್ಕೋದಾದರೆ ಕೈಲಾಸದ ಮಹತ್ವ ಕಡಿಮೆ ಆಗೋದಿಲ್ವಾ? ಜನ ಕೈಲಾಸದ ಬಗ್ಗೆ ಭಕ್ತಿ ಭಾವವನ್ನು ಕಡಿಮೆ ಮಾಡ್ಕೊಳ್ಳೋದಿಲ್ವಾ? ಅದರ ಮಹತ್ವಕ್ಕೆ ಕಮ್ಮಿ ಆಗೋದಿಲ್ವಾ ಅಂತ ಒಂದು ಚರ್ಚೆ ನಡೆಯುತ್ತೆ. ಅಲ್ಲಿ ಶಿವ ಉಪಸ್ಥಿತನಿರೋದಿಲ್ಲ. ಅದಾದ ಮೇಲೆ ಶಿವಪಾರ್ವತಿಯರು ಅಲ್ಲಿಗೆ ಬರ್ತಾರೆ. ಶಿವಪಾರ್ವತಿಯರ ಪಾತ್ರಗಳನ್ನು KS Ashwath ಹಾಗೂ ಆದ್ವಾನಿ ಲಕ್ಷ್ಮೀದೇವಿಯವರು ನಿರ್ವಹಣೆ ಮಾಡಿದ್ದಾರೆ. ಅಲ್ಲಿ ನಂದಿಯಾದಿಯಾಗಿ ಎಲ್ಲ ಶಿವಗಣಗಳು ಈ ಪ್ರಶ್ನೆಯನ್ನು ಎತ್ತುತ್ತಾರೆ. ಶ್ರೀಶೈಲ ಶಿಖರ ದರ್ಶನ ಮಾತ್ರದಿಂದಲೇ ಮುಕ್ತಿ ದೊರೆಯೋದಾದರೆ ಜನ ಕೈಲಾಸಕ್ಕೆ ಬರೋದನ್ನು ನಿಲ್ಲಿಸೋದಿಲ್ವಾ ಅಂತ. ಆಗ ಶಿವ ಹೇಳ್ತಾನೆ, ನೋಡಿ, ಶ್ರೀಶೈಲ ಶಿಖರವನ್ನು ದರ್ಶನ ಮಾಡಿದವರು ಎಲ್ರಿಗೂ ಮುಕ್ತಿ ಸಿಕ್ಕೋದಿಲ್ಲ, ಅವರು ಮಾಡಿರುವಂಥ ಪಾಪ ಪುಣ್ಯಗಳ ಹಿನ್ನೆಲೆಯಲ್ಲಿಯೇ ಅವರಿಗೆ ಮುಕ್ತಿ ದೊರೆಯೋದು. ಅದನ್ನು ನೀವು ಪರೀಕ್ಷೆ ಮಾಡಬೇಕು ಅಂದರೆ ನನ್ನ ಜೊತೆಯಲ್ಲಿ ಬನ್ನಿ ಅಂತ ಹೇಳಿ ಆ ನಂದಿಯನ್ನು ಕರ್ಕೊಂಡು ಮಾನವ ರೂಪದಲ್ಲಿ ಭೂಮಿಗಿಳಿದು ಬರ್ತಾನೆ. ಅಲ್ಲಿ ಶ್ರೀಶೈಲ ಕ್ಷೇತ್ರದಲ್ಲಿ ನದಿಯಲ್ಲಿ ಆ ಮಾನವ ರೂಪಿ ಈಶ್ವರ ಸ್ನಾನ ಮಾಡೋದಕ್ಕೆ ಹೋದಾಗ ಅಲ್ಲಿ ಪಾತಾಳಗಂಗೆಯಲ್ಲಿ ಮುಳುಗ್ತಾ ಇರ್ತಾನೆ. ದಂಡೆಯಲ್ಲಿ ನಿಂತಂಥ ಪಾರ್ವತಿ, ಅಂದರೆ ನಮ್ಮ ಆದ್ವಾನಿ ಲಕ್ಷ್ಮೀದೇವಿಯವರು ಜನರನ್ನು ಸಹಾಯಕ್ಕಾಗಿ ಕೂಗಿ ಕೂಗಿ ಕರೀತಾರೆ. ಆದರೆ ಎಲ್ಲರೂ ಅನುಕಂಪವನ್ನು ತೋರಿಸ್ತಾರೆ ಹೊರತು ಯಾರೂ ನೀರಿಗಿಳಿದು ಆತನನ್ನು ರಕ್ಷಿಸುವ ಕೆಲಸಕ್ಕೆ ಮುಂದಾಗೋದಿಲ್ಲ. ಆ ಸಂದರ್ಭದಲ್ಲಿ Kalyan Kumar ಹಾಗೂ ಇನ್ನೂ ಕೆಲವರು ಆತನನ್ನು ರಕ್ಷಣೆ ಮಾಡ್ತೀವಿ ಅಂತ ಬರ್ತಾರೆ. ಆಗ ಆದ್ವಾನಿ ಲಕ್ಷ್ಮೀದೇವಿಯವರು ಒಂದು ಮಾತು ಹೇಳ್ತಾರೆ, ನೋಡಿ, ನೀವು ಆತನನ್ನು ರಕ್ಷಣೆ ಮಾಡಬೇಕು ಅಂದರೆ ಈ ಚಂದನವನ್ನು ನಿಮ್ಮ ಹಣೆಗೆ ಇಡ್ತೀನಿ, ಇದನ್ನು ನಾನು ಇಟ್ಟಾಗ ನಿಮಗೆ ನಿಮ್ಮ ಪಾಪ ಪುಣ್ಯಗಳೆಲ್ಲವೂ ಗೋಚರವಾಗುತ್ತೆ. ನೀವು ಯಾವುದೇ ಪಾಪವನ್ನು ಮಾಡಿಲ್ಲ ಅಂದರೆ ಆತನನ್ನು ರಕ್ಷಣೆ ಮಾಡಬಹುದು. ಯಾಕೆಂದರೆ ಆತ ತುಂಬ ನಿಷ್ಠನಾದಂಥ ವ್ಯಕ್ತಿ, ನೇಮ ನಿಷ್ಠೆಯಿಂದ ಬದುಕಿದವನು. ನೀವೇನಾದರೂ ಪಾಪಗಳನ್ನು ಮಾಡಿದವರಾದರೆ ಆತನನ್ನು ಮುಟ್ಟಿದ್ರೆ ಭಸ್ಮ ಆಗಿ ಹೋಗ್ತೀರಿ, ಹಾಗಾಗಿ ನಿಮ್ಮನ್ನು ಪರೀಕ್ಷೆ ಮಾಡ್ತೀನಿ ಅಂತ. ಸರಿ ಅಂತ ಇವರು ಚಂದನವನ್ನು ಇಡಿಸ್ಕೋತಾರೆ. ಒಬ್ಬೊಬ್ಬರಿಗೂ ತಮ್ಮ ಹಿಂದಿನ ಜೀವನವೆಲ್ಲ ನೆನಪಾಗುತ್ತೆ. ನೋಡಿ, ಅಲ್ಲಿಯವರೆಗೆ ನಮಗೆ Kalyan Kumar ಅವರ ಪಾತ್ರವನ್ನು ಊರಿನವರೆಲ್ಲ ಬಹಳ ಧರ್ಮಾತ್ಮ ಅಂತ ಹೊಗಳ್ತಾ ಇರ್ತಾರೆ. ಆದರೆ ಯಾವಾಗ ಈ ಚಂದನವನ್ನು ಇಡ್ತಾರೋ ಆಗ ಆತ ಮಾಡಿದ ಪಾಪದ ಕೆಲಸಗಳೆಲ್ಲ ನಮ್ಮ ಕಣ್ಣು ಮುಂದೆ ಬರುತ್ತೆ. ಅಲ್ಲಿ ಶ್ರೀಮಂತನಾದಂಥ ಆತ ಒಬ್ಬ ದೇವದಾಸಿಯಲ್ಲಿ ಅನುರಕ್ತನಾಗಿ ಆಕೆಯ ಬಳಿಗೆ ಹೋಗ್ತಾನೆ, ಆಕೆಯ ಸಂಘವನ್ನು ಮಾಡ್ತಾನೆ. ಆಕೆ ದೇವದಾಸಿಯಾದರೂ ಕೂಡ ಉತ್ತಮ ಮನಸ್ಸಿನವಳು. ಒಂದು ಹಂತದಲ್ಲಿ ಒಂದು ಅನಾಥ ಶಿಶುವನ್ನು ಆಕೆ ಮನೆಗೆ ಕರ್ಕೊಂಬರ್ತಾಳೆ. ಆ ಪಾತ್ರವನ್ನು ಬಿ ಸರೋಜಾದೇವಿಯವರು ಅದ್ಭುತವಾಗಿ ನಿರ್ವಹಣೆ ಮಾಡಿದ್ದಾರೆ. Kalyan Kumar ಅವರಿಗೆ ಇದು ಇಷ್ಟ ಆಗೋದಿಲ್ಲ.
ಆ ಮಗುವನ್ನು ನೀನು ಕರ್ಕೊಂಡು ಬರೋದಾದರೆ ನಾನು ನಿನ್ನನ್ನು ಬಿಟ್ಬಿಡ್ತೀನಿ ಅಂತಾರೆ. ನೀವು ನನ್ನನ್ನು ಬಿಟ್ಟು ಹೋದರೂ ಪರವಾಗಿಲ್ಲ, ನಾನು ಈ ಶಿಶುವನ್ನು ರಕ್ಷಣೆ ಮಾಡ್ತೀನಿ ಅಂತ ಆಕೆ ಮಗುವನ್ನು ಸಾಕ್ತಾಳೆ. ನೋಡಿ, ಮುಂದೆ ಇವರು ಯಾರೂ ನೀರಿಗೆ ಇಳಿದು ಆ ಮಾನವ ರೂಪಿ ಶಿವನನ್ನು ಬಚಾವ್ ಮಾಡೋದಕ್ಕೆ ಹೋಗೋದಿಲ್ಲ. ಕೊನೆಗೆ ಅಲ್ಲಿಗೆ ನಮ್ಮ ಬಿ ಸರೋಜಾದೇವಿಯವರು ಬರ್ತಾರೆ. ಆಕೆಯ ಹಣೆಗೆ ಕೂಡ ಆದವಾನಿ ಲಕ್ಷ್ಮೀದೇವಿಯವರು ಚಂದನವನ್ನು ಇಡ್ತಾರೆ. ಆಕೆ ಯಾವುದೇ ಪಾಪವನ್ನು ಮಾಡಿಲ್ಲ ಅಂತ ಹೇಳಿ ಆಕೆಯಿಂದ ಆ ಶಿವನ ರಕ್ಷಣೆ ಆಗುತ್ತೆ. ಅಂದರೆ ನಾವು ಮುಖವಾಡಗಳನ್ನು ಹಾಕಿಕೊಂಡು ನಾವು ಧರ್ಮಾತ್ಮರು ಅಂತ ಈ ಪ್ರಪಂಚದಲ್ಲಿ ಬೇಕಾದಷ್ಟು ನಮ್ಮ ಒಂದು ಪ್ರದರ್ಶನವನ್ನು ಮಾಡ್ತೀವಿ, ಆದರೆ ಒಳಗೆ ನಾವು ಎಷ್ಟು ಪಾಪಾತ್ಮರಾಗಿರ್ತೀವಿ ಅನ್ನೋದನ್ನು ತೋರಿಸೋದು ಈ ಪಾಪ ಪುಣ್ಯ ಚಿತ್ರದ ಆಶಯವಾಗಿತ್ತು. ಅದನ್ನು ನಿರ್ದೇಶಕರು ತುಂಬ ಸಮರ್ಥವಾಗಿ ತೆರೆಯ ಮೇಲೆ ತಂದಿದ್ದಾರೆ. ಇವತ್ತು ಯೂಟ್ಯೂಬ್ನಲ್ಲಿ ಆ ಚಿತ್ರ ಲಭ್ಯವಿದೆ. ನೀವು ನೋಡಿದ್ರೆ ಖಂಡಿತವಾಗಿಯೂ ಆ ಚಿತ್ರವನ್ನು ಮೆಚ್ಕೋತೀರಿ. ನೋಡಿ, ಸುಬ್ಬಾಶಾಸ್ತ್ರಿ ಚಿತ್ರದ ಹಾಗೆಯೇ ಪಾಪ ಪುಣ್ಯ ಚಿತ್ರಕ್ಕೆ ಸಂಗೀತವನ್ನು ನಿರ್ದೇಶನ ಮಾಡೋದಕ್ಕೆ ಒಬ್ಬ ವಿಶಿಷ್ಟ ವ್ಯಕ್ತಿಯನ್ನು MV Krishnaswamy ಅವರು ಕರ್ಕೊಂಡು ಬರ್ತಾರೆ. ಅವರು ಪದ್ಮಚರಣ್ ಅವರು. ನೀವು 70-80ರ ದಶಕದಲ್ಲಿ ರೇಡಿಯೋ ಕೇಳಿದವರಾಗಿದ್ದರೆ ಅಲ್ಲಿ ಆಕಾಶವಾಣಿಯಲ್ಲಿ ಪದ್ಮಚರಣ್ ಅವರ ಹೆಸರನ್ನು ಪ್ರತಿನಿತ್ಯ ನಾವು ಕೇಳಿರ್ತೀವಿ. ಅದ್ಭುತವಾದಂಥ ಪ್ರತಿಭೆ ಇದ್ದಂಥ ಒಬ್ಬ ಸಂಗೀತ ನಿರ್ದೇಶಕರು ಎಂಥೆಂಥ ಹಾಡುಗಳನ್ನು ಈ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ನೋಡಿ, ಕನ್ನಡ ನಾಡಿನ ಜಾನಪದ ಪ್ರಕಾರದಲ್ಲಿ ಒಂದಾದಂಥ ಗೀಗಿ ಪದ ಯಾವುದೇ ಚಿತ್ರದಲ್ಲಿ ಬಳಕೆ ಆಗಿರಲಿಲ್ಲ. ಆ ಗೀಗಿ ಪದವನ್ನು ಈ ಚಿತ್ರದಲ್ಲಿ ಸಮರ್ಥವಾಗಿ ಬಳಸ್ಕೊಂಡಿದ್ದಾರೆ. ಪಿಠಾಪುರಂ ನಾಗೇಶ್ವರರಾವ್ ಅವರ ಕಂಠದಲ್ಲಿ ಆ ಹಾಡು ಕೂಡ ಅದ್ಭುತವಾಗಿ ಮೂಡಿಬಂದಿದೆ. ಇನ್ನು ಈ ಚಿತ್ರದ ನೃತ್ಯ ನಿರ್ದೇಶನವನ್ನು ಮಾಡಿದವರು ಚಂದ್ರಭಾಗಾದೇವಿ ಹಾಗೂ US Krishnarao ಅವರು. ಅವರು ಕೂಡ ಕರ್ನಾಟಕದ ಕಲಾ ಪರಂಪರೆಯಲ್ಲಿ ಬಹುದೊಡ್ಡ ಹೆಸರಾಗಿದ್ದಂಥವರು. ಜೊತೆಗೆ ನರೇಂದ್ರ ಬಾಬು ಅವರ ಜೊತೆಯಲ್ಲಿ ಈ ಚಿತ್ರಕ್ಕೆ ಸಾಹಿತ್ಯವನ್ನು ಸಾಹಿತಿ ಮಹದೇವ್ ಬಣಕಾರ್ ಅವರು ಕೂಡ ಬರೆದಿದ್ದಾರೆ. ಹಾಗಾಗಿ ಅನೇಕ ವೈಶಿಷ್ಟ್ಯಗಳಿಂದ ಕೂಡಿದಂಥ ಪಾಪ ಪುಣ್ಯ ಚಿತ್ರ ನಿಜವಾಗಿಯೂ ಕನ್ನಡಿಗರು ಗೆಲ್ಲಿಸಬೇಕಾಗಿತ್ತು. ಆದರೆ ವ್ಯಾಪಾರಿ ದೃಷ್ಟಿಯಿಂದ ಅದು ಗೆಲ್ಲಲಿಲ್ಲ. ಹಾಗಾಗಿ Kalyan Kumar ಅವರು ಕನ್ನಡ ಚಿತ್ರರಂಗಕ್ಕೆ ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರು ಇಲ್ಲಿಂದ ಮದ್ರಾಸಿಗೆ ಹೋದರು, ತಮಿಳು ಚಿತ್ರರಂಗಗಳಲ್ಲಿ ಬ್ಯುಸಿಯಾದರು. ಅದರಿಂದಾಗಿ ಕನ್ನಡದಲ್ಲಿ ಅವರಿಗೆ ಅವಕಾಶಗಳು ಸಿಕ್ಕಲಿಲ್ಲ. ಮತ್ತೆ ಅವರು ಬರೋ ಹೊತ್ತಿಗೆ ಕನ್ನಡ ಚಿತ್ರರಂಗ ಬೆಳೆದು ಬೇರೆ ರೀತಿಯಲ್ಲಿಯೇ ನಿಂತಿತ್ತು. ಅವರಿಂದ ಕನ್ನಡ ಚಿತ್ರರಂಗಕ್ಕೆ ಅಂಥ ಕೊಡುಗೆ ಏನು ಸಿಕ್ಕಲಿಲ್ಲ ಅಂತ ಅನೇಕರು ಮಾತಾಡ್ತಾರೆ. ಅಂಥವರೆಲ್ಲ ಈ ಅಂಶಗಳನ್ನು ಗಮನಿಸಬೇಕು. ಈ ಚಿತ್ರಗಳೆಲ್ಲ 10ರಲ್ಲಿ 11 ಅನ್ನುವ ಹಾಗೆ ಇತಿಹಾಸದಲ್ಲಿ ಅಡಗಿ ಹೋಗಿದೆ. ಇದನ್ನೆಲ್ಲ ನಾವು ನೆನೆಸ್ಕೊಂಡು ಅವರ ಕೊಡುಗೆ ಏನಿದೆ ಕನ್ನಡ ಚಿತ್ರರಂಗಕ್ಕೆ ಅನ್ನೋದನ್ನು ಅರಿಯಬೇಕಾಗಿದೆ. ಮತ್ತೆ Kalyan Kumar ಅವರನ್ನು ಕುರಿತಂತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಮಸ್ಕಾರ.